ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ಹೊಸ ಎಂಬ್ರಾಯ್ಡ್ರಿ ಮಿಷನನ್ನು ತಗೊಂಡಿದ್ದೀನಿ. ಆ ಒಂದು ಎಂಬ್ರಾಯ್ಡ್ರಿ ಮಷಿನ್ನ ಅನ್ಬಾಕ್ಸಿಂಗನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಆ ಒಂದು ಮಿಷನಲ್ಲಿ ಏನೇನು ಇಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅದಕ್ಕೆ ಅಡಿಷ್ನಲ್ ಆಗಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟಾಗಿ ನಾವು ಅದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ವಿ. ಇದನ್ನು ಆಟೋದಲ್ಲಿ ಬಂದ್ಬಿಟ್ಟು ಅವರೇ ಡೆಲಿವರ್ ಮಾಡಿಕೊಟ್ಟಿದ್ದು. ಸೊ ಏನಾದರೂ ಹಾಳಾಗಿದೆಯಾ ಅಂತ ಮುಂಚೆ ಅನ್ಕೊತಾ ಇದ್ವಿ, ಬಟ್ ತುಂಬ ಸೇಫ್ಟಿಯಾಗಿಯೇ ಮಾಡಿಕೊಟ್ಟಿದ್ರು. ಫುಲ್ ಕವರ್ ಮಾಡಿಬಿಟ್ಟು ಯಾವುದೇ ರೀತಿ ಡ್ಯಾಮೇಜ್ ಆಗದೇ ಇರೋ ರೀತಿ ಅದನ್ನು ಪ್ಯಾಕ್ ಮಾಡಿಬಿಟ್ಟು ಕಳಿಸಿದ್ರು. ಫಸ್ಟಾಗಿ ಫಸ್ಟ್ ಇಂಟ್ರಡಕ್ಷನ್ನಿಗೋಸ್ಕರ ಆ ಒಂದು ಶೀಟ್ಗಳನ್ನ ಏನು ಕೊಡ್ತಾರೆ, ಹೇಗೆ ಅದನ್ನು ಮಾಡಬೇಕು ಅನ್ನೋದನ್ನು ಕೊಡ್ತಾರೆ, ಅದನ್ನು ಕೊಟ್ಟಿದ್ದರು. ಸೊ ಅದಾದಮೇಲೆ ಇದು ಮೇಲೆ ಕಾಣಿಸ್ತಾ ಇರೋದು ದೊಡ್ಡ ಫ್ರೇಮು. ನಾನು ತಗೊಂಡಿರೋದು Usha embroidery machine five fifty E ತೊಗೊಂಡಿರೋದು. So ಹಾಗಾಗಿ ಫ್ರೇಮ್ ಬಂದ್ಬಿಟ್ಟು ದೊಡ್ಡದಾಗಿದೆ, ದೊಡ್ಡ ಫ್ರೇಮಿಂದ ನಾನು ತೊಗೊಂಡಿದ್ದು. ಇದು ಫಸ್ಟು ದೊಡ್ಡ ಫ್ರೇಮು. ಅದಾದಮೇಲೆ ಅಡಿಷ್ನಲ್ ಆಗಿ ಫ್ರೇಮ್ಗಳನ್ನ ಕೂಡ ಕೊಟ್ಟಿದ್ದಾರೆ. ನಾನು ಅದನ್ನು ನೆಕ್ಸ್ಟು ತೋರಿಸ್ತೀನಿ, ಇದ್ದಾವೆ. ಸೊ ಅದು ಬಂದ್ಬಿಟ್ಟು ಫಸ್ಟ್ ಫ್ರೇಮು. ಅದಾದಮೇಲೆ ಕೇಬಲ್ ವೈರ್ಗಳನ್ನ ಕೊಟ್ಟಿದ್ದಾರೆ, ಅಂದರೆ ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ಒಂದಲ್ಲ ಎರಡು ವೈರ್ಗಳನ್ನ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಎರಡು ವೈರ್ಗಳನ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಇದನ್ನು ಸಾಫ್ಟ್ವೇರ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದು ಏನು ಅಂತ ನಮ್ಗೆ ಗೊತ್ತಿಲ್ಲ. ಸೊ ನಾಳೆ ಬಂದ್ಬಿಟ್ಟು ಡೆಮೋ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಡೆಮೋದು ಕೂಡ ನಾನು ವೀಡಿಯೋ ಮಾಡ್ತೀನಿ, ಅಲ್ಲಿ ಡೀಟೇಲಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಬಂದ್ಬಿಟ್ಟು ಇದರಲ್ಲಿ ಕತ್ರಿ, ಬಾಬಿನ್ ಆಗಿರ್ಬೋದು, ಸೂಜಿ ಹಾಕೋದು, ಆಮೇಲೆ ನೀಡಲ್ಸು, ಈ ಥರದ್ದೆಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನ ಇದರಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಇದು ಕ್ಲಿಪ್ಗಳು ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಇದು ಕರೆಕ್ಟಾಗಿ. ಆ ಫ್ರೇಮಿಗೆ ಹಾಕೋ ಕ್ಲಿಪ್ಗಳು ಅಂತ ನನಗನ್ಸುತ್ತೆ, ಅಷ್ಟೊಂದಾಗಿ ಗೊತ್ತಾಗ್ತಾ ಇಲ್ಲ ಅದು ಏನು ಅನ್ನೋದು ಅಷ್ಟಾಗಿ ನನಗೆ ಗೊತ್ತಾಗ್ತಾ ಇಲ್ಲ. ಮೇ ಬಿ ಕ್ಲಿಪ್ ಇರ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಫ್ರೇಮಿಗೆ ಹಾಕೋ ಕ್ಲಿಪ್ಪು ಎರಡು ಕೊಟ್ಟಿದ್ದಾರೆ, ಒಂದಲ್ಲ, ಎರಡು ಕ್ಲಿಪ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಮೇನಾಗಿ ಇವಾಗ ತೆಗಿತಾ ಇರೋದು ಒಳಗಡೆ ಇರುವಂತಹ ಎಂಬ್ರಾಯ್ಡ್ರಿ ಮಷೀನು. ಸೊ ನೋಡ್ಬೋದು ನೀವು ಎಂಬ್ರಾಯ್ಡ್ರಿ ಮಷೀನ್ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲೂ ಕೂಡ ಒಂದಷ್ಟು ಐಟಮ್ಸ್ಗಳಿದ್ದಾವೆ, ಏನೇನು ಕೊಟ್ಟಿದ್ದಾರೆ ಅದನ್ನು ನೋಡ್ತಾ ಹೋಗೋಣ. ಫಸ್ಟು ಇದು ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಅಂತ ಹೇಳಿ ಕೆಳಗಡೆ ಇಡಲಿಕ್ಕೆ ಟೇಬಲ್ ಅಗ್ಲ, ಅಂದರೆ ನೀಡಲ್ ಹಾಕ್ತೀವಲ್ವ ಅಲ್ಲಿ ಇಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ದಾರೆ ಟೇಬಲ್ ಥರ. ಸೊ ಅದಾದಮೇಲೆ ಇನ್ಸ್ಟ್ರಕ್ಷನಿಂದು ಒಂದು ನೋಟನ್ನು ಕೊಟ್ಟಿದ್ದಾರೆ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನಾನು ಹೇಳ್ದ್ನಲ್ವ, ಸೊ ಫ್ರೇಮ್ಗಳು ಮತ್ತೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ಮೂರು ಫ್ರೇಮ್ಗಳನ್ನ ಕೊಟ್ಟಿದ್ದಾರೆ. ಇದು ತುಂಬ ಇಷ್ಟ ಆಗಿದ್ದು ನನಗೆ. ಒಂದೇ ಫ್ರೇಮ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಟೋಟಲ್ ಆಗಿ ನಾಲ್ಕು ಫ್ರೇಮ್ಗಳನ್ನ ಕೊಟ್ಟಿದ್ದಾರೆ ಅದಕ್ಕೆ. ಅದಾದಮೇಲೆ ಇದು ಇನ್ಸ್ಟ್ರಕ್ಷನ್ ನೋಟ್ಸು.
ಅದರಲ್ಲೇ ನೋಡಿಕೊಂಡ್ರೆ ಎಲ್ಲ ಕೂಡ ಗೊತ್ತಾಗುತ್ತೆ ಕ್ಲೀನಾಗಿ ಓದಿದರೆ. ಇದೊಂದು ಏನು ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗಿಲ್ಲ. ಇದು ಅವರು ಡೆಮೋ ಕೊಡಲಿಕ್ಕೆ ಅಂತ ಬಂದಾಗ ಇದನ್ನು ವಿಚಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಏನು ಅಂತ ನಮಗೆ ಖಂಡಿತ ಗೊತ್ತಾಗಿಲ್ಲ. ಸೊ ಅವ್ರು ಹೇಳಿದ ಮೇಲೆ ಹೇಳಬೇಕಾಗುತ್ತೆ. ಇನ್ನು ಇವಾಗ ಎಂಬ್ರಾಯ್ಡ್ರಿ ಮಷೀನನ್ನು ನಾವು ತೆಗಿತಾ ಇದ್ದೀವಿ. ನೋಡ್ಬೋದು, ತುಂಬ ಹೆವಿನೂ ಇಲ್ಲ, ಲೈಟ್ ವೇಟ್ ಇದೆ. ನೋಡ್ಬೋದು, ಸ್ಕ್ರೀನ್ ಕೂಡ ಸ್ವಲ್ಪ ದೊಡ್ಡದಾಗೇ ಇದೆ. ನಾನು ಅಂದ್ಕೊಂಡಷ್ಟೇನು ದೊಡ್ಡದಾಗಿಲ್ಲ, ಒಂದು ನಾರ್ಮಲ್ ಸೈಜಲ್ಲಿದೆ. ಸೊ ಫೈವ್ ಫಿಫ್ಟಿ ಬಂದ್ಬಿಟ್ಟು ಈ ಕಲರಲ್ಲಿರುತ್ತೆ, ಫೋರ್ ಫಿಫ್ಟಿ ಬಂದ್ಬಿಟ್ಟು ಪಿಂಕ್ ಕಲರಲ್ಲಿರುತ್ತೆ, ಗೊತ್ತಿರೋ ಹಾಗೆ. ಇದು ಉಷಾ ಕಂಪ್ನಿದು ಮಷೀನು, ನೋಡ್ಬೋದು ನೀವು. ಸೊ ಇಲ್ಲೆಲ್ಲ ದಾರ ಹಾಕೋದು ಅನಿಸುತ್ತೆ. ನಂಗೆ ಕಂಪ್ಲೀಟಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಡೆಮೋ ಕೊಡಲಿಕ್ಕೆ ಅಂತ ಬಂದಾಗ ಅವ್ರ ಹತ್ರ ಎಲ್ಲದನ್ನು ವಿಚಾರ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ನೀವು, ನೀಡಲ್ ಹಾಕ್ಬಿಟ್ಟೆ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಇಷ್ಟು ಐಟಮ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೈಡಲ್ಲಿ ಇದು ಸ್ವಿಚ್ ಆನ್ ಮಾಡೋದು ಮತ್ತು ಆಫ್ ಮಾಡೋದು ಇರ್ಬೋದು, ಮತ್ತು ಕನೆಕ್ಟರ್ ಕೂಡ ಕೊಟ್ಟಿದ್ದಾರೆ ಕನೆಕ್ಟ್ ಮಾಡ್ಕೊಳ್ಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡೋಕೆ ಏನೋ ಒಂಥರ ತುಂಬ ಚೆನ್ನಾಗಿದೆ, ನಂಗಂತೂ ತುಂಬ ಇಷ್ಟನೇ ಆಯಿತು. ಮೇ ಬಿ ಇದು ಬಾಬಿನ್ ಹಾಕೋಕ್ಕಿರ್ಬೋದು, ಇದು ಥ್ರೆಡ್ ಎಲ್ಲ ಹಾಕಲಿಕ್ಕೆ ಅಂತ ಇರ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಮತ್ತು ಇದಕ್ಕೆ ಅಡಿಷ್ನಲ್ ಆಗಿ ಕೆಲವೊಂದು ಐಟಮ್ಸ್ಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇವಾಗ ಎಂಬ್ರಾಯ್ಡ್ರಿ ಡಿಸೈನ್ದು ಕ್ಯಾಟ್ಲಾಗ್ ನೋಟ್ಬುಕ್ ಆಗಿರ್ಬೋದು, ಮತ್ತು ಕ್ಯಾನ್ವಾಸ್, ಮತ್ತು ಕೆಲವೊಂದು ಸ್ವಲ್ಪ ಥ್ರೆಡ್ಗಳನ್ನ, ಸ್ವಲ್ಪ ಐಟಮ್ಸ್ಗಳನ್ನ ಕೊಡ್ತೀವಿ ಡೆಮೋಗೆ ಬಂದಾಗ ಅಂತ ಹೇಳಿದ್ದಾರೆ. ಸೊ ಆ ಡೆಮೋಗೆ ಬಂದಿರೋ ಟೈಮಲ್ಲಿ ಏನೇನು ಮತ್ತೆ ಕೊಟ್ಟರು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದಾಗಿತ್ತು ನಮ್ಮ ಎಂಬ್ರಾಯ್ಡ್ರಿ ಮಷಿನ್ ಅನ್ಬಾಕ್ಸಿಂಗ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದರ ಪ್ರೈಸ್ ಬಂದುಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Thank you so much.